Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತಂತಂದರೆ, KPTCL power man ನೇಮಕಾತಿಯಲ್ಲಿ ಕೌನ್ಸ್ಲಿಂಗ್ ಡೇಟ್ ಸಂಬಂಧಿಸಿರುವಂತಹ ಒಂದು ಮಾಹಿತಿ ಬಗ್ಗೆ ಇವತ್ತಿನ ಒಂದು ವಿಡಿಯೋ ಆಗಿರ್ತದೆ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂಥ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಿಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ ಬಂದ್ಬಿಟ್ಟು ಈ ಒಂದು KPTCL ನೇಮಕಾತಿಯಲ್ಲಿ 1:1 ರಿಸಲ್ಟ್ ಬಂತು. ಈ ಪ್ರೊಸೆಸ್ಸು ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಸುಮಾರದಿಂದನೂ ಹೇಳ್ತಾ ಇದ್ದೀನಿ. ಫಿಸಿಕಲ್ ಆಯಿತು, ಮೆಡಿಕಲ್ ಆಯಿತು, ರಿಸಲ್ಟ್ ಬಂತು, ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಂತು, ಫೈನಲ್ ರಿಸಲ್ಟ್ ಬಂತು. ಈಗ ನಡೀತಾ ಇರುವಂಥ ಪ್ರೊಸೆಸ್ ಏನಪ್ಪ ಅಂದರೆ, KPTCL power ಬಂತು ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಾ ಇದೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಯಾಕೆ ಇಷ್ಟು ದಿನ ಲೇಟ್ ಆಗ್ತಾ ಇದೆ ಅಂತಂತಂದರೆ, ಈಗ ನಾರ್ಮಲಾಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಏನಪ್ಪ ಅಂದರೆ ಒಂದಿನದಲ್ಲಿ ಮುಗೀತವೆ. ಅಂದರೆ ಈ ಎಕ್ಸಾಂಪಲ್ ಫಿಸಿಕಲ್ ಹೋದಾಗ ನೋಡಿರ್ಬೋದು, ಅಲ್ಲಿ ಡಾಕ್ಯುಮೆಂಟ್ಸನ್ನು ನೀವು ಕೊಡ್ತೀರಿ, ಅಲ್ಲಿ ಅವರು ವೆರಿಫೈ ಮಾಡಿ ನಿಮಗೆ ಕೊಡ್ತಾರೆ. ಓಕೆ, ಬಟ್ ಹಂಗಲ್ಲ ಇದು. ಒಬ್ಬ ಅಭ್ಯರ್ಥಿ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಬಂದ ನಂತರ ಅವರು ಏನಪ್ಪ ಅಂತಂದರೆ ಸೆಲೆಕ್ಟ್ ಆದಾಗೆ. ಯಾಕೆ ಈ ರೀತಿ ವೆರಿಫೈ ಮಾಡ್ತಾರೆ ಅಂದರೆ, ಒಬ್ಬ ಅಭ್ಯರ್ಥಿ ಒಂದು ರಿಸರ್ವೇಷನ್ ಕೆಟಗರಿಯಲ್ಲಿ PDP candidate ಆಗಿರ್ಬೋದು, ಓಕೆ, ಕ್ಯಾಸ್ಟ್ ಸರ್ಟಿಫಿಕೇಟು, ಇಂಥದ್ದೇ ರಿಸರ್ವೇಷನಲ್ಲಿ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳಿಗೆ ಅದು ನಿಜತ್ವ, ಅಂದರೆ ಅದು ರಿಯಾಲಿಟಿ ಚೆಕ್ಕನ್ನು ಮಾಡ್ತಾರೆ. ಅಂದರೆ ಅದು ನಿಜವೋ ಅಥವಾ ಸುಳ್ಳು, ಆ ಒಂದು ಅಭ್ಯರ್ಥಿ ಆ ಒಂದು ರಿಸರ್ವೇಷನ್ಗೆ ಇದ್ದಾರೋ ಅಥವಾ ಇಲ್ವೋ ಅಂಥೇಳಿ. ಓಕೆ, ಆ ಒಂದು ಕಾರಣಕ್ಕಾಗಿ ಪ್ರತಿಯೊಂದು ಜಿಲ್ಲೆಗೂ ಅವರು ವೆರಿಫಿಕೇಷನ್ಗೆ ಕಳಿಸ್ತಾರೆ. ಓಕೆ, ಅಲ್ಲಿ ಮಾತ್ರ ಅವ್ರಿಗೆ ಗೊತ್ತಾಗುವಂಥದ್ದು. ಅದು ಬಿಟ್ಟು ಬೇರೆ ಯಾವುದೇ ರೀತಿಯಾಗಿ ಗೊತ್ತಾಗಲ್ಲ. ಒಬ್ಬೊಬ್ಬರು ಫೇಕ್ ಸರ್ಟಿಫಿಕೇಟನ್ನು ಮಾಡಿಸ್ಬೋದು. ಹಾಗಾಗಿ ಆಯಾ ಒಂದು ಜಿಲ್ಲಾಧಿಕಾರಿಗಳಿಗೆ ಲೆಟರ್ ಮೂಲಕ ಕಳಿಸಿ ಅದನ್ನು ವೆರಿಫಿಕೇಷನ್ನ ಮಾಡಿ ನಂತರ ಅವರು KPTCLಗೆ ಕಳಿಸ್ಬೇಕು. ಇದು ಇರುವಂತಹ ಪ್ರೊಸೆಸ್. ನೆಕ್ಸ್ಟು ಸಿಂಧುತ್ವ ಸರ್ಟಿಫಿಕೇಟು, ಇಲ್ಲೂ ಸಹ ಲೇಟ್ ಆಗ್ತಾಯಿದೆ. ಯಾಕಂತಂದರೆ ಒಂದು ಸಿಂಧುತ್ವ ಸರ್ಟಿಫಿಕೇಟನ್ನು ಮಾಡಿಸೋದಕ್ಕೆ 15ರಿಂದ 20 ದಿನಗಳ ಕಾಲ ಬೇಕು. ಬಟ್ ಅದನ್ನು ಮೊದಲೇ ಮಾಡಿಸ್ಕೋಬೇಕು ಅಂತ ಆಗಂಗಿಲ್ಲ. ಯಾಕಂತಂತಂದರೆ ಆ ಒಂದು ಸರ್ಟಿಫಿಕೇಟ್ನ ಮಾಡಿಸ್ಬೇಕು ಅಂತಂದರೆ ಒಬ್ಬ ಅಭ್ಯರ್ಥಿ, ಯಾವುದೇ ಒಬ್ಬ ಸರ್ಕಾರಿ ಸೆಲೆಕ್ಟ್ ಆದಂಥ ಅಭ್ಯರ್ಥಿಯು, ಸರ್ಕಾರಿ ಹುದ್ದೆಗೆ ಆಯ್ಕೆಯಾದ ಅಭ್ಯರ್ಥಿಯು ಮಾತ್ರ ಮಾಡಿಸ್ಬೇಕಾಗ್ತದೆ ಸಿಂಧುತ್ವ ಸರ್ಟಿಫಿಕೇಟನ್ನು. ಸಿಂಧುತ್ವ ಸರ್ಟಿಫಿಕೇಟ್ ಅಂದರೆ ಏನಪ್ಪ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಆ ಕೆಟಗರಿಗೋಸ್ಕರ ಮಾಡುವಂಥದ್ದು. ಓಕೆ, ಇದು ಒಬ್ಬ ಅಭ್ಯರ್ಥಿ ಈ ಒಂದು ಕ್ಯಾಟಗರಿಗೆ ಸೇರಿದ್ದಾರೆ ಅಥವಾ ಇಲ್ವೋ ಎಂಬುದನ್ನು ತೋರಿಸುವಂತಹ ಒಂದು ಸರ್ಟಿಫಿಕೇಟು. ಓಕೆ, ಇದನ್ನು ಮಾಡಿಸ್ಬೇಕು ಅಂತಂದರೆ ಫುಲ್ ಡಿಲೇ ಆಗ್ತದೆ. ಅದಕ್ಕೆ ವಂಶಾವಳಿ ಒಂದು ಪ್ರಮಾಣ ಪತ್ರ, PUC, 10th, ಸ್ಕೂಲಲ್ಲಿ ಕೆಲವೊಂದು ಡಾಕ್ಯುಮೆಂಟ್ಸು, ಫುಲ್ ಹೆವಿ ಡಾಕ್ಯುಮೆಂಟ್ಸ್ ಬೇಕು ಇದು ಸರ್ಟಿಫಿಕೇಟ್ ಮಾಡಿಸೋದಕ್ಕೆ. ಈ ಸರ್ಟಿಫಿಕೇಟನ್ನು ಮಾಡಿಸ್ಬೇಕು ಅಂತಂದರೆ ನೀವು ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ನಿಮ್ಮ ಹೆಸರಿದ್ದ ನಂತರವೇ ಮಾಡಿಸ್ಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಇಲ್ಲಿ ಡಿಲೇ ಆಗ್ತಾಯಿದೆ. ಎಲ್ಲ ಅಭ್ಯರ್ಥಿಗಳು ಸಹ ಮಾಡಿ ಕೊಟ್ಟ ನಂತರ ಅವರು ಕೌನ್ಸ್ಲಿಂಗ್ ಡೇಟ್ಗೆ ಕರೀತಾರೆ. ಓಕೆ, ಎಲ್ಲ ಅಭ್ಯರ್ಥಿಗಳಿಗೆ 3 ತಿಂಗಳು, 6 ತಿಂಗಳು ಆಯ್ತಂದರೆ ಅಲ್ಲಿವರೆಗೂ ವೇಟ್ ಮಾಡಲ್ಲ. ಆಲ್ಮೋಸ್ಟ್ ಈ ಒಂದು ತಿಂಗಳು 15ನೇ ತಾರೀಕಿನ ಒಳಗಡೆ ಆಲ್ಮೋಸ್ಟು ಮುಗಿಬಹುದು ಅಂತ ಅನಿಸ್ತದೆ. ಅಷ್ಟೊತ್ತಿಗೆ ನಿಮಗೆ ಕೌನ್ಸ್ಲಿಂಗ್ ಡೇಟನ್ನು ಬಿಡ್ತಾರೆ. ಈ ಒಂದು ನವೆಂಬರ್ ತಿಂಗಳಲ್ಲೇ ನಡೀತದೆ. ನೀವು ವೇಟ್ ಮಾಡಿ, ಕೌನ್ಸ್ಲಿಂಗ್ ಡೇಟು ಸಹ ಅತಿ ಶೀಘ್ರದಲ್ಲಿಯೇ ಬರ್ತದೆ ಆ ಒಂದು ಕೌನ್ಸ್ಲಿಂಗ್ ಡೇಟು ಸಹ ಅಂತ ಹೇಳ್ತಾ, ಬಂದ ತಕ್ಷಣ 100% ಹೇಳ್ತೀನಿ, ಈ ತಿಂಗಳಲ್ಲೇ ಇರ್ತದೆ. ಓಕೆ, ಹೋಪ್ ಕಳ್ಕೊಬೇಡಿ, ಈ ತಿಂಗಳಲ್ಲಿ ಇರ್ತದೆ ಅಂತ ಹೇಳ್ತಾ ಇದು ಇವತ್ತಿನ ವೀಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thank you for watching.